ಉದ್ಯೋಗ ಖಾತ್ರಿ ಯೋಜನೆ ಅವ್ಯವಹಾರದ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಪಿಡಿಒ ಅವರಿಂದ ಮಾರಣಾಂತಿಕ ಹಲ್ಲೆ. ಹೌದು, ಚಿಕ್ಕೋಡಿಯ ಕೆರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ಅವ್ಯವಹಾರ ನಡೆದಿದೆ ಎಂದು ಪ್ರಶ್ನೆ ಮಾಡಿದ್ದಕ್ಕೆ ಗಜೇಂದ್ರ ಗಸ್ತಿ ಹಾಗೂ ಅನಿಲ್ ದಾನಿಯವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಇದನ್ನು ಆರೋಪಿಸಿ ಗಂಗಾಧರ್ ಆರ್ ದೊಡ್ಮನಿ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ಏನು ಹೇಳ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಆ, ಚಿಕ್ಕೋಡಿ ತಾಲೂಕ ಕೆರೂರು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತ್ ಹದ್ದಿಯಲ್ಲಿ ಬರುವಂಥ ಆ, ನರೇಗಾ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವ್ಯವಹಾರ ನಡೆದ ಬಗ್ಗೆ, ಅಂದರೆ ಕೆಲಸಕ್ಕೆ ಹೋಗ್ಲಾರ್ದ್ರಿಗೆ ಇವರು ಪೇಮೆಂಟ್ ಜಮಾ ಮಾಡಿದ್ದಾರೆ. ಅದನ್ನ ಖಂಡಿಸಿ ಇವರ ಅವರ ವಿರುದ್ಧ ಆ, ವ್ಯ- ದೂರನ್ನ ವ್ಯಕ್ತಪಡಿಸಕ್ಕೆ ಹೋದಾಗ ಆ, ಗಜೇಂದ್ರ ಸತ್ಯಪ್ಪ ಗಸ್ತಿರ್ ಮೇಲೆ ಮತ್ತು ಅನಿಲ್ ಧಾನೆ ಮೇಲೆ ಪಿ ಡಿ ಒ ಕರೆಸಿ ಅವ್ರನ್ನ ಮತ್ತು ಯಾರ್ಯಾರು ಇದ್ರಾಗ ಅವ್ಯವಹಾರನಾಗ ಶಾಮೀಲ್ ಇದಾರ ಅವ್ರನ್ನೆಲ್ಲ ಕರೆಸಿ ಇವ್ರ ಮೇಲೆ ಪಂಚಾಯತಿ ಒಳಗಡೆ ಮತ್ತು ಹೊರಗಡೆ ಹಲ್ಲೆ ಮಾಡಿಸಿದ್ದಾರೆ. ಮತ್ತು ಎಫ್ ಐ ಆರ್ ಆಗೈತಿ. ಎಫ್ ಐ ಆರ್ ಆದ್ರೂ ಕೂಡ ಇನ್ನೂ ತಪ್ಪಿಸ್ತರ ಮೇಲೆ ಯಾವುದೇ ತರ ಕ್ರಮ ಆಗಿಲ್ಲ ಮತ್ತು ಪಿ ಡಿ ಅವ್ರ ಮೇಲೂ ಯಾವುದೇ ತರ ಕ್ರಮ ಆಗಿಲ್ಲ. ನಮ್ದು ಇವತ್ತು ಏನಂದ್ರೆ ಡಿ ಸಿ ಹತ್ರ ಬಂದಿದ್ದ ಕಾರಣ ಯಾರ್ಯಾರು ತಪ್ಪಿಸಿದಾರ, ಪಿ ಡಿ ಅವ್ರು ಏನಿದೆ ಅವ್ಯವಹಾರದಲ್ಲಿ ಶಾಮೀಲ್ ಇದಾರ, ಅದೆಲ್ಲ ಪರಿಶೀಲನೆ ಮಾಡಿ ತಪ್ಪಿಸ್ತರ ವಿರುದ್ಧ ಕಾನೂನು ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಮತ್ತು ಈ ಅವ್ಯವಹಾರ ನಡೆಸಿದನ್ನ ಹೊರ ತೆಗೆದು ಯಾರ್ಯಾರು ತಪ್ಪಿಸಿದಾರ ಇಂಜಿನಿಯರ್ ಹಿಡ್ಕೊಂಡು ಎಲ್ಲಾರು ಯಾರ್ಯಾರು ಇದಾರಲ್ಲ ಅವ್ರ ಮೇಲೆ ಕಾನೂನು ಕ್ರಮ ಶಿಕ್ಷೆ ಆಗಬೇಕು.
ರೀ ಉದ್ಧವ್ ಠಾಕ್ರೆದಾಗ ಕೆಲಸ ಹೆಂಗಸ್ರು ಮಾಡತ್ತೀರ್ರಿ. ಆಗ ನಾ ಬ್ಯಾರೆದವ್ರಿಗೆ ಕೇಳಕ್ ಹೋದ, ಅವ್ರಿಗೆ ಮನ್ಯಾಗ ಕುಂದ್ರಿಸಿ ಪಗಾರ ಯಾಕ್ ಕೊಡ್ತೀರಿ, ಮತ್ತು ನಮ್ದು ಮಂದಿಗ ಕೊಡ್ರಿ ಪಗಾರ ಅಂತ ಅನ್ನಕ್ ಹೋಗಾನ್ರಿ. ವಿಡಿಯೋ ಬಡ್ಸಾಕ್ ಹಚ್ಚಿದಾರಿ. ಆಫೀಸ್ನಾಗ ಕರ್ಸಿರಿ, ಚೇರ್ ಮ್ಯಾಗ ಕುಂದ್ರಿಸಿದ, ನಾಲ್ಕು ಗಂಟೆಗೆ ಬಡ್ಸಾಕ್ ಹಚ್ಚಿದ.
ಒಳಗೂ ಹೋದೆ ಹೊರಗೂ.
ಒಳಗೂ ಬಡಿದಿದಾರ, ಹೊರಗೂ ಬಡಿದಿದಾರ, ಯಾರು ಬಿಡ್ಸಾಕ್ ಬಂದಿಲ್ರಿ.
ನಿಮ್ಮ ಹೆಸರು?
ಹೆಂಗಸ್ರು ದೀಪ.